ಇವತ್ತು ನಾನು ಬಹಳ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಅಂದರೆ ಮಾನಸಿಕ ಆರೋಗ್ಯ, mental health ಅಂಡ್ ಅದು ಮಕ್ಕಳಿಗೆ ಅವರಿಗೆ ಏನೇನು ಪ್ರಾಬ್ಲಮ್ ಆಗುತ್ತೆ ಅಂತ ಡಿಸ್ಕಸ್ ಮಾಡೋಕ್ಕೆ ಒಂದು ಸ್ಪೆಷಲ್ ಗೆಸ್ಟನ್ನು ಇನ್ವೈಟ್ ಮಾಡಿದ್ದೀನಿ, ಡಾಕ್ಟರ್ ರಾಘವೇಂದ್ರ. ಇವರು M D in psych psychiatry, Professor and Head of Department of Psychiatry, Medical Superintendent, DIMHANS Dharwad. ಇವರು ಈ ಫೀಲ್ಡಲ್ಲಿ ಇಪ್ಪತ್ತು ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ಇವರು ಎಷ್ಟೊಂದು ಜನ ಒಂದು ಐದು ಸಾವಿರದಿಂದ ಹತ್ತು ಸಾವಿರ ಪೇಷಂಟ್ಸು, ಐದರ್ ಕಿಡ್ಸ್ ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು, ಪಬ್ಲಿಕೇಶನ್ಸ್ ಎಲ್ಲ ಮಾಡಿದ್ದಾರೆ. ವೆರಿ ಪ್ರೌಡ್, ನನಗೆ ಹೆಮ್ಮೆ ಆಗುತ್ತೆ. ಅವರು ನನ್ನ ನಾನು ಅವರು ಒಂದೇ ಸ್ಕೂಲಲ್ಲಿ ಓದಿದ್ದೀವಿ, ಸೈನಿಕ್ ಸ್ಕೂಲ್ ಬಿಜಾಪುರಲ್ಲಿ. ಈ ಟಾಪಿಕ್ ಬಗ್ಗೆ ಥಿಂಕ್ ಮಾಡಿದಾಗ ಮೊದಲು ನನ್ನ ನೆನಪು ಬಂದಿದ್ದು ಇವರು. Really excited for my first interview with my one of the best friend and very knowledgeable friend, Doctor Raghavendra Nayak ಅಂತ ನೋಡೋಣ. Thank you Raghavendra, thank you for being here.
Thank you Ravi, thank you meeting ಇದು ಆರ್ಗನೈಸ್ ಮಾಡೋದಕ್ಕೆ.
ಓಕೆ, ಈಗ ಎಷ್ಟೊಂದು ಈಗ ಸೋಷಿಯಲ್ ಮೀಡಿಯಾ ಅದು ಇದು ಎಲ್ಲ ಆಗಿ mental health ಬಹಳ ಪ್ರಾಬ್ಲಮ್ ಆಗ್ತಾ ಇದೆ ಈಗ. ಅಂದ್ರೆ ಅದು one of the key area ಆಗಿರೋದ್ರಿಂದ ಈಗ ನಾವ್ ಎಲ್ಲ ಮಕ್ಕಳ ಮಾತು ಕೇಳಲ್ಲ, ಎಲ್ರಿಗೂ ಡೈವರ್ಷನ್ ಇದೆ. ಈಗ ನನ್ ನಾನ್ ನಾನು ಆಸ್ ಎ ಪೇರೆಂಟ್ ಅಂತ ನಿಮ್ಮ ಹತ್ರ ಬಂದಿದ್ದೀನಿ. ನನ್ನ ಮಗು ಅಥವಾ ನನ್ನ ಮಕ್ಕಳು, ಮಗ ಅಥವಾ tenth twelfth, which are important part of their ಇದು ಲೈಫ್, ಪ್ರಮುಖ ಪರೀಕ್ಷೆಗಳು. ಅವ್ನು ಚೆನ್ನಾಗಿ ಮಾಡಿಲ್ಲ, ಫೇಲು ಅಥವಾ ನಮ್ಮ ಎಕ್ಸ್ಪೆಕ್ಟೇಷನ್ ನಂಗೆ ಮಾಡಿಲ್ಲ ಆ ಅಂದ್ರೆ ಆಸ್ ಎ ಪೇರೆಂಟ್ ನಾ ಏನ್ ಮಾಡಿದ್ರೆ ಅಥವಾ ಹೆಂಗ್ ಮಾಡಿದ್ರೆ ಆ ಕಿಡ್ನ ಸರಿಯಾಗಿ ಇದನ್ನ ಮಾಡ್ಬೇಕು? How do I what is the way?
ಒಂದು I also understand ಈಗ tenth twelfth they are very important. So ಈಗ ಒನ್ಸ್ ಯಾವ್ದೋ ಮಗು ಈಗ ಟೆಂತ್ ಟ್ವೆಲ್ತ್ ಅಲ್ಲಿ ಸರಿ ಮಾಡಿಲ್ಲ ಅಂದ್ರೆ ಮೇಜರ್ ಎಕ್ಸಾಮ್ಸ್ ಅಲ್ಲಿ ಒಂದು ನಾವು ನೋಡೋದೇನಂದ್ರೆ ಈಗ ಈಗ ಮಗು ಮುಂಚೆಯಿಂದಾನೇ ಸರಿ ಮಾಡ್ತಾ ಇಲ್ಲ, ಬರೀ ಈ ಎರಡು ಎಕ್ಸಾಮ್ ಅಲ್ಲಿ ಸರಿ ಮಾಡಿಲ್ಲ. ಈಗ ಅವನು ಇಲ್ಲ ಸೆವೆಂತ್ ಏಟ್ತ್ ನೈನ್ತ್ನು ಸ್ವಲ್ಪ ಪರ್ಫಾರ್ಮೆನ್ಸ್ ಲೋನೇ ಇದೆ, ಇದನ್ನು ಕಡಿಮೆ ಮಾಡಿದಾನೆ ಅಂದ್ರೆ then we can understand okay overall ಸ್ವಲ್ಪ ಬೇರೆದವ್ರಿಗೆ ಓನ್ಲಿ ಸ್ಟಡೀಸ್ ಅಲ್ಲಿ ಕಂಪೇರ್ ಮಾಡಿದ್ರೆ ಸ್ವಲ್ಪ ಡಲ್ ಇರಬಹುದು.
Hmm
ಸೊ ಅದನ್ನ ಹ್ಯಾಂಡಲ್ ಮಾಡೋದು ರೀತಿ ಬೇರೆ ಇರುತ್ತೆ. ಇನ್ನೊಂದೇನಂದ್ರೆ ಈಗ ಸ್ಪೆಸಿಫಿಕಲಿ ಇವು ಎರಡರಲ್ಲಿ ಅಷ್ಟೇ, ಈ ಟೆಂತ್ ಅಲ್ಲಿ ನೈನ್ತ್ ಅಲ್ಲಿ ಅವನು ನೈಂಟಿ ನೈಂಟಿ ಫೈವ್ ಮಾಡ್ತಾ ಇದ್ದ, ಒಮ್ಮಕ್ಳೆ ಟೆಂತ್ ಅಲ್ಲಿ he has scored very less, ಏನೋ ಸಿಕ್ಸ್ಟಿ ಮಾಡಿದಾನೆ, ಫಿಫ್ಟಿ ಮಾಡಿದಾನೆ, ಇಲ್ಲ ಒಂದಿನ ಫೇಲ್ ಆಗಿದ್ದಾನೆ.
hmm
ಸೊ ಆ ತರ ಇದ್ದಾಗೆ ಅದನ್ನ ಆ ಸಿಚುವೇಶನ್ ನೋಡೋದು ಬೇರೆ ತರ.
ಹ್ಮ್
ಸೊ ಈಗ let us consider ಈಗ ಅವ್ನು ಚೆನ್ನಾಗಿ ಮಾಡ್ತಾ ಇದ್ದ, ಸೊ ಆಲ್ ಟುಗೆದರ್ ಈಗ ಟೆಂತ್ ಅಲ್ಲಿ ಹ್ಯಾಸ್ not done well ಅಂತ.
ಹ್ಮ್
ಓಕೆ, ಸೊ ಈಗ ಎಕ್ಸಾಮ್ ಅಲ್ಲಿ ಚೆನ್ನಾಗಿ ಮಾಡಿಲ್ಲ ಅಂದ್ರೆ ಅದಕ್ಕೆ ಹಲವಾರು ಕಾರಣ ಇರುತ್ತೆ.
ಹ್ಮ್
ಓಕೆ, ಈಗ ಅವ- ಎಲ್ಲಾನು ಒಂದು ಸ್ಟಡೀಸ್ ಅಷ್ಟೇ ಏನೋ ಇಂಪಾರ್ಟೆಂಟ್, ಅದು ಒಂದೇ ಕಾರಣ ಇಲ್ಲ ಅಂದ್ರೂ ಒಂದು ಈಗ ಟೆಂತ್ ಇದ್ದಾಗ ಒಂದು ಡೇ ಟು ಡೇ ರುಟೀನ್ ಏನಿತ್ತು, ಎಷ್ಟು ಅವರ್ಸ್ ಅವ ಸ್ಪೆಂಡ್ ಮಾಡ್ತಾ ಇದ್ದ. ಸೊ ಈಗ ಆ ಟೈಮಲ್ಲಿ ಬರೀ ಸ್ಟಡೀಸ್ ಅಷ್ಟೇ ಮಾಡ್ತಾ ಇದ್ದನ, ಇಲ್ಲ ಸ್ವಲ್ಪ ರಿಕ್ರಿಯೇಷನಲ್ ಆಕ್ಟಿವಿಟೀಸು ಮಾಡ್ತಾ ಇದ್ದ, ಸೊ ಮಾಡ್ತಾ ಇದ್ನ, ಇಲ್ಲ ಆ ಟೈಮಲ್ಲಿ ಒಂದು ಫುಡ್ ಹೆಂಗಿತ್ತು, ನಿದ್ದೆ ಮಾಡ್ತಾ ಇದ್ನ ಕರೆಕ್ಟ್ ಆಗಿ, ಇಲ್ಲ ಎಕ್ಸಾಮ್ಸ್ ಟೈಮ್ ಅವನ್ಗೆ ಏನಾದ್ರೂ ಕಾಯಿಲೆ ಬಂದಿದ್ವಾ?
ಹ್ಮ್ ಹ್ಮ್
ಓಕೆ, ಸೊ ಇವೆಲ್ಲ ನಾವು ನೋಡ್ಬೇಕಾಗತ್ತೆ. So one or the other reason ಏನಾದ್ರೂ ಇದ್ದು, ಓಕೆ ಈ ಕಾರಣದಿಂದ ಅವನು ಪರ್ಫಾರ್ಮ್ ಮಾಡ್ಲಿಕ್ಕೆ ಆಗಿಲ್ಲ ಅಂತಂದ್ರೆ it is not good to blame the child.
ಹ್ಮ್ Hmm hmm hmm
Okay, effort ಹಾಕಿರ್ತಾರೆ because of some environment factor, ಇಲ್ಲ ಮನೆಯಲ್ಲಿ ಫಂಕ್ಷನ್ ಇರುತ್ತೆ, ಇಲ್ಲ ಏನೋ ಮ್ಯಾರೇಜ್ ಬೇರೆ ಏನಾದ್ರು ಇರ್ತವೆ, ಅದರಿಂದ ನಾವು ಮಗು ಕಡೆ ಕಾನ್ಸಂಟ್ರೇಟ್ ಮಾಡಲ್ಲ.
ಹ್ಮ್
ಅವನು ಸ್ವಲ್ಪ ಮಗು ಅಂದ್ರೆ ಅವನು ಡೈವರ್ಷನ್ ಇರುತ್ತೆ, ಅವನು ಓಕೆ ಒಂದೆರಡು ದಿನ ಇಲ್ಲಿ ಸ್ಪೆಂಡ್ ಮಾಡೋಣ, ಎಕ್ಸಾಮ್ ನಡೆಯುತ್ತೆ, ನಾ ಇಲ್ಲಿ ತನಕ ಓದಿದ್ದೀನಿ ಅಂತ ಹೇಳಿ ಇದನ್ನ ಮಾಡ್ತಾ ಇರ್ತೀನಿ. ಸೊ ಅದಕ್ಕೆ ಈಗ ಮಗು ಈಗ ಚೆನ್ನಾಗಿ ಮಾಡಿಲ್ಲ ಅಂದ್ರೆ ನಾವು as a parent we should understand why has not done, why has not perform ಅಂದ್ರೆ ಅವ ಜೆನ್ಯೂನ್ಲಿ ಎಫರ್ಟ್ ಹಾಕಿದಾನ ಇಲ್ವಾ ಅವನ್ side and environmental factors.
hmm ಹ್ಮ್ hmm Okay
ಈಗ ಅವನು ಜೆನ್ಯೂನ್ ಆಗಿ ಎಫರ್ಟ್ ಹಾಕಿದ್ರೆ it not good to blame.
ಹ್ಮ್ Okay hmm hmm
So we as a parent has to see what environment changes can be done.
Okay, first as an action ನಮ್ಮ ಪೇರೆಂಟ್ ಆಗಿ, ನಾನೀಗ ನನ್ನ ಪೇರೆಂಟ್ ಆಗಿ ಮಾಡ್ತಾ ಇರುವಾಗ ಫಸ್ಟ್ ನಾನು ಟೈಮ್ ಸ್ಪೆಂಡ್ ಮಾಡಿ ಆ ಹುಡುಗನ ಏನ್ ಎನ್ವೈರ್ಮೆಂಟ್ ಇತ್ತು ಅಥವಾ ಈಗ ರಿಸಲ್ಟ್ ಬಂದ್ ಆಗಿ ಹೋಗಿದೆ, ಆದ್ರೆ ನಾನು ಬ್ಯಾಕಲ್ಲಿ ಹೋಗಿ ಮುಂದೆ ಹೆಂಗ್ ಉಪಯೋಗ ಮಾಡ್ಕೋಬೇಕು. ಈಗ ಬಂದ್ ಆಗಿ ಹೋಗೈತಿ, ಎಲ್ಲ ಆಗಿದೆ, ಈಗ ಅವು ಏನ್ ಎನ್ವೈರ್ಮೆಂಟ್ ಆಗಿ ಎದಕ್ಕಾಗೈತಿ. ಯಾಕಂದ್ರೆ ನಾನು ಆಸ್ ಎ ಪೇರೆಂಟ್ ಬರೀ ಬ್ಲೇಮ್ ಮಾಡೋದಲ್ಲ, ನೀವೇನ್ ಹೇಳ್ತಾ ಇದ್ದೀರಾ ಅಂದ್ರೆ ಟೈಮ್ ಸ್ಪೆಂಡ್ ಮಾಡಿ ಆಸ್ ಎ ಪೇರೆಂಟ್ ನೋಡ್ರಿ ಅವ್ರು ಏನಾಗಿತ್ತು, ಯಾರು ಬಿಟ್ಟಿತ್ತು, ಅದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಏನ್ ಹೇಳಕತ್ತೀರಿ, if he has done very genuinely and because of some other environmental factor if ಅವ್ರ ತಪ್ಪಾಗಿದ್ರೆ ಅದನ್ನ ಫಿಕ್ಸ್ ಮಾಡೋದು ಹೇಳ್ತಾ ಇದ್ದೀವಿ.
ಹೌದು, ಯಾಕಂದ್ರೆ ಇವನ್ ಆಸ್ ಸಿಂಪಲ್ ಆಸ್ ಈಗ ಎಕ್ಸಾಮ್ ಇದೆ, ಸ್ವಲ್ಪ ಚೈಲ್ಡ್ ಏನಾದ್ರು ಒಂದ್ ಸ್ವಲ್ಪ ಆಂಕ್ಷಿಯಸ್ ಇದ್ದಂದ್ರೆ ಅವನು ಒಂದೊಂದ್ಸಲ ಬಹಳ ಏನ್ ಮಾಡ್ತಾರೆ, ಓವರ್ ನೈಟ್ ಎಲ್ಲ ಓದ್ತಾರೆ, ನಾ ಚೆನ್ನಾಗಿ ಮಾಡ್ಬೇಕು ಅಂತ ಹೇಳಿ.
ಓಕೆ ಓಕೆ ಹ್ಮ್ ಹ್ಮ್ ಹೌದು.
ಸೊ ಬೇರೆ ನಾವ್ ಏನ್ ಮಾಡ್ಬೇಕು, ಇಲ್ಲ ಓವರ್ ನೈಟ್ ಎಲ್ಲ ಓದಿದ್ರೆ ಪರ್ಫಾರ್ಮೆನ್ಸ್ ಕಡಿಮೆ ಆಗುತ್ತೆ, ಇನ್ಕ್ರೀಸ್ ಆಗಲ್ಲ.
ಹ್ಮ್ ಹ್ಮ್
because ನಿದ್ದೆ ಎಕ್ಸಾಮ್ ಹಿಂದಿನ ದಿನ ನಾವು ಕರೆಕ್ಟ್ ಆಗಿ ನಿದ್ದೆ ಮಾಡ್ಲಿಲ್ಲ, ಊಟ ಕರೆಕ್ಟ್ ಮಾಡ್ಲಿಲ್ಲ, ನಮ್ಮ ಮೆದುಳಿಗೆ ಕರೆಕ್ಟ್ ಆಗಿ ಗ್ಲೂಕೋಸ್ ಸಿಗ್ಲಿಲ್ಲ ಅಂದ್ರೆ ಆಟೋಮೆಟಿಕ್ಲಿ ನಾವ್ ಏನ್ ಓದಿದ್ದೆ ಅಲ್ಲಿ ರೀಪ್ರೊಡ್ಯೂಸ್ ಆಗೋದಿಲ್ಲ ಎಕ್ಸಾಮ್ ಅಲ್ಲಿ.
ಹ್ಮ್ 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 ಹ್ಮ್.
ಸೊ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣ ವಿಷಯ ಆದ್ರೂ ಅವು ಸ್ವಲ್ಪ ಪರ್ಫಾರ್ಮೆನ್ಸ್ ಅಲ್ಲಿ ಲಾರ್ಜರ್ ಎಫೆಕ್ಟ್ ತೋರಿಸುತ್ತೆ. ಅದಕ್ಕೆ ನಾವು ಆಸ್ ಎ ಪೇರೆಂಟ್, ಸೊ ಇವು ಇದು ಯಾವ ಕಾರಣದಿಂದ ಅವ್ರ ಪರ್ಫಾರ್ಮೆನ್ಸ್ ಕಡಿಮೆ ಆಗಿರ್ಬೋದು. ಓಕೆ, ಟೆಂತ್ ಇದೆ, very important thing, I understand, but it's not life and death situation.
hmm hmm Yes.
Okay, ಯಾಕೆ ನಾವು I am a doctor for last twenty, ಅಂದ್ರೆ as a psychiatrist for last twenty years, and no time after tenth my marks are useful.
Hmm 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 Yes yes. Hmm
Because tenth is helpful to get a good college. P U C ಅಲ್ಲಿ ಒಂದು ಸಿಗ್ಲಿಕ್ಕೆ ಹೆಲ್ಪ್ ಆಗುತ್ತೆ.
hmm hmm
So otherwise, as a parent, we should see, okay, ಒಂದು ಪರ್ಫಾರ್ಮ್ ಮಾಡಲಿಲ್ಲ ಅಂದ್ರೆ ಮುಂದಿಂದ ಹೆಂಗ್ ಕರೆಕ್ಟ್ ಮಾಡೋದು ಅದನ್ನ ನೋಡ್ಬೇಕು ಹೊರ್ತು ಈಗ ಮಾಡಿದ್ದಕ್ಕೆ ಪನಿಷ್ಮೆಂಟ್ ಆಯ್ತು, ಬೈಯೋದಾಯ್ತು, ಬೇರೆದವ್ರ ಮುಂದೆ ಡಿಗ್ರೇಡ್ ಮಾಡೋದು, ಅವ ಎಷ್ಟ್ ಮಾಡಿದ ನೋಡು, ನಿಂಗ್ ಮಾಡ್ಲಿಕ್ಕೆ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ಚೈಲ್ಡ್ ನೀವ್ ಎಷ್ಟು ಬೈತೀರ ಅದರಲ್ಲಿ ನಿಮ್ದು ಕಾಂಟ್ರಿಬ್ಯೂಷನ್ ಇರುತ್ತೆ ಫಾರ್ ಎ ಫೇಲಿಯರ್ ಆಯ್ತು.
ಎಸ್, ಒಳ್ಳೆ ಇಂಪಾರ್ಟೆಂಟ್ ಪಾಯಿಂಟ್ ಡಾಕ್ಟರ್. ನಾನು ಒಂದು I take time. ಒಳ್ಳೆ ಇಂಪಾರ್ಟೆಂಟ್, ನಾವು ಮಾಡೋದು ಆ ಅದರಲ್ಲಿ ನಮ್ಮ ಕಾಂಟ್ರಿಬ್ಯೂಷನ್ ಇದೆ ಅಂತ ತಿಳ್ಕೊಬೇಕು as a parent, as a ಇದು. ಅವ್ರು ಫೇಲ್ ಆಗೋಕೆ, ಅವ್ರು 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 ಯಾವ್ದೋ ಒಂದು ಮಾಡಕ್ಕೆ ನಮ್ಮದನ್ನು ಕಾಂಟ್ರಿಬ್ಯೂಷನ್ ಇದೆ. That's a very important. ನಾವು ನೀವು ಹೇಳ್ತಾ ಇರೋದು. ಇಲ್ಲ ಅಂದ್ರೆ ಬ್ಲೇಮಿಂಗ್ ಗೇಮ್ ಆಗುತ್ತೆ ಅವ್ರ ಮಕ್ಕಳಿಗೆ. ಈಗ ಆಸ್ ಎ ಇದು ಅವ್ರ ಆಕ್ಷನ್ ತಗೋಬೇಕು. ಈಗ ನನ್ನ ಮಗ ನನ್ನ ಮಗ ಅಥವಾ ಮಗಳು tenth fail ಆಗಿದ್ದಾಳೆ ಅಥವಾ ಟ್ವೆಲ್ತ್ ಫೇಲ್ ಆಗಿದ್ದಾಳೆ ಅಂದ್ರೆ ನಾಳೆ ನಿಮ್ ಮುಂದೆ ಬಂದ್ರೆ
ಸೊ ಈಗ ಮಗು ಬಂದ್ರೆ, ಈಗ ಓಕೆ, ನಾವು ಅಡೋಲಸೆಂಟ್ ನಮ್ಮ ಮುಂದೆ ಬಂದಿಲ್ಲ, ನಾ ಫೇಲ್ ಆಗಿದ್ದೀನಿ, what I should do next?
ಹ್ಮ್ hmm Hmm
So similar ನಾವು ಈ ಸುತ್ತಮುತ್ತಲಿಂದ ಎಲ್ಲ ನಾವು ಏನಾಗಿದೆ ಅಂತ ಕೇಳ್ಕೊಂಡು we reassure that you have done to whatever possible extent ನೀವು ಮಾಡ್ಬೋದಾಗಿತ್ತು, ಮಾಡಿದೆ.
ಹ್ಮ್ ಎಸ್.
So we don't blame him for failure.
hmm hmm
So ಅದಕ್ಕೆ ನಾವು ಇದನ್ನ ಪಾಯಿಂಟ್ ಔಟ್ ಮಾಡ್ತೀವಿ. ಅಂದ್ರೆ ಇದಿದು ಮೇ ಬಿ ಸ್ವಲ್ಪ ರಾಂಗ್ ಆಗಿರ್ಬೋದು, ಇವನ್ನ ಕರೆಕ್ಟ್ ಮಾಡಿದ್ರೆ ಇನ್ನೂ ಇಂಪ್ರೂವ್ಮೆಂಟ್ ಆಗ್ಬೋದು ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಚೈಲ್ಡ್ಗೆ ಅವ್ರು ಆಲ್ರೆಡಿ ಫೇಲ್ ಆಗಿದ್ಕೆ ಅವ್ರಿಗೂ ದುಃಖ ಇರುತ್ತೆ. ಯಾರು ಫೇಲ್ ಆದ್ರೆ ಯಾರಿಗೂ ಖುಷಿ ಇರಲ್ಲ.
ಹೌದು.
ಸೊ ಸುತ್ತ ಇದ್ದರು, okay, you have done well.
Hmm hmm
So ನೀನು ಆ, ಏನೋ ಒಂದು ಐದು ಮಾರ್ಕ್ಸ್ ಇಂದ ಫೇಲ್ ಆಗಿದ್ರೆ ಎಷ್ಟೋ ಜನಕ್ಕೆ ಜೀರೋ ಸಿಕ್ಕಿರುತ್ತೆ, ಎಷ್ಟೋ ಜನಕ್ಕೆ ಐದು ಸಿಕ್ಕಿರುತ್ತೆ, ಎಷ್ಟೋ ಜನಕ್ಕೆ ಎಕ್ಸಾಮೇ ಅಟೆಂಡ್ ಆಗಿರಲ್ಲ because of various health.
ಹೌದು. ಹ್ಮ್ hmm Hmm
Much better than that. You are you are not, ನೀನು ಪಾಸ್ ಆಗ್ಲಿಲ್ಲ ಅಂದ್ರು, ಫೇಲ್ ಆದ್ರೂ ಓಕೆ, you are better.
hmm
ನೀ ಎಲ್ಲಾ ಸಬ್ಜೆಕ್ಟ್ ಫೇಲ್ ಆಗಿಲ್ಲ, ಒಂದು ಫೇಲ್ ಆಗಿದೆ, ಇಲ್ಲ ಒಂದ್ ಮಾರ್ಕ್ಸ್.
ಹ್ಮ್
ಸೊ ಆ ತರ ನಾವು ಬೇರೆದಾದ ಅವ್ರಕ್ಕಿಂತ ಲೋವರ್ ಇದ್ದಾರ್ದು ಎಕ್ಸಾಂಪಲ್ ಕೊಟ್ಟು ಸ್ವಲ್ಪ ನಾವು ಧೈರ್ಯ ಹೇಳಿದ್ರೆ they will understand, okay, ನಾನು ಎಫರ್ಟ್ ಹಾಕಿದ್ದೇನೆ, ಆಗಿಲ್ಲ ಅಂತ ಹೇಳಿ.
okay.
ಸೊ ಅವ್ರಿಗೆ ಇನ್ನೂ ಡಿಗ್ರೇಡ್ ಆಗೋದನ್ನ ನಾವು ಇದು ಮಾಡ್ಬೇಕು.
ಹ್ಮ್.
ಅಂದ್ರೆ ಅವ್ರಿಗೆ ಇನ್ನೂ ಎಂಗ್ಸೈಟಿ ಇಲ್ಲ, ಅವ್ರ ಡಿಪ್ರೆಷನ್ ಆಗೋದನ್ನ ನಾವು ಪ್ರಿವೆಂಟ್ ಮಾಡೋದು ನಮ್ದು ಫಸ್ಟ್ ಸ್ಟ್ರಾಟಜಿ ಇರುತ್ತೆ.
ಹ್ಮ್
ಆಮೇಲೆ ನಾವೇನ್ ಹೇಳ್ತೇವಂದ್ರೆ, ಓಕೆ, ನಿನ್ಗೇನಾದ್ರೂ ಸ್ಟಡೀಸ್ ಅಲ್ಲಿ ಇಲ್ಲ ಮನೆಯಲ್ಲಿ ಏನಾದ್ರೂ ತೊಂದರೆ ಇದ್ರೆ ನೀವು ಡಿಸ್ಕಸ್ ಮಾಡ್ಬೋದು, ಅಂದ್ರೆ ನಮ್ಮ ಕೌನ್ಸಿಲಿಂಗ್ ಪ್ರೋಸೆಸ್ ಅಲ್ಲಿ.
ಹ್ಮ್
ಸೊ ನೀನು ಇನ್ನು ಈಗ ನೆಕ್ಸ್ಟ್ ಒಂದು ಫಿಫ್ಟೀನ್ ಡೇಸ್ ಬಿಟ್ಟು ಇಲ್ಲ ಒನ್ ಮಂತ್ ಬಿಟ್ಟು ಬಂದು, ಸೊ ನಿನ್ಗೆ ಏನ್ ತೊಂದರೆ ಡಿಸ್ಕಸ್ ಮಾಡಿದ್ರೆ we can give a professional help.
ಹ್ಮ್
So how best it may be in the study skills ಇರ್ಬೋದು, ಓಕೆ, ಡೈಲಿ ರುಟೀನ್ ಮೇಂಟೈನ್ ಮಾಡೋದಿರ್ಬೋದು.
hmm ಹ್ಮ್ ಹ್ಮ್
ಸೊ ಇದು ಕಂಬೈನ್ ಸ್ಟಡಿ ಹೆಂಗ್ ಮಾಡೋದಿರ್ಬೋದು with your friends.
Okay. Hmm
Every child is a different thing and everyone has a different learning techniques.
hmm
Some will have more visual learning, some will have more writing ಮಾಡಿ ಇದನ್ನ ಅವರು ಕಲಿತಾರೆ, ಮಿಕ್ಸ್ಡ್ ಇರುತ್ತೆ.
ಹೌದು. ಹ್ಮ್
ಸೊ ಅವ್ರದ್ದು ಯಾವ ಅಂತ ನೋಡಿ ಅದಕ್ಕೆ ನಾವು ಇದನ್ನ ಮಾಡ್ಬೇಕು.
ಹ್ಮ್
So for example, if someone is more visual learning ಇತ್ತಂದ್ರೆ ಮೇ ಬಿ ವಿಡಿಯೋಸ್ ಆಯ್ತು, ಇಲ್ಲ ಬೇರೆ ಅದನ್ನ ಎಕ್ಸ್ಪೆರಿಮೆಂಟ್ ಥ್ರೂ ಆಯ್ತು.
ಹ್ಮ್ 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 ಹ್ಮ್.
ಓಕೆ.